ಅಂದು ಕತ್ತಲಲ್ಲಿ ಸಮಾಜ ಇತ್ತು. ನಾರಾಯಣ ಗುರುವರ್ಯರು ಆ ದೀಪವನ್ನ ಬೆಳಗಿಸಿದರು. ಅಂದು ಮೂವತ್ಮೂರು ವರ್ಷದ ಹಿಂದೆ ಕುಂದಾಪುರ ಭಾಗದ ವಿದ್ಯಾರ್ಥಿಗಳಿಗೆ ಕತ್ತಲಿತ್ತು, ಕಷ್ಟವಿತ್ತು. ಆವಾಗ ವಿದ್ಯಾರ್ಥಿ ವೇತನವನ್ನ ದಿವಂಗತ ಸುರೇಶ್ ಎಸ್ ಪೂಜಾರಿ ಪಡುಕೋಣೆಯವರು ಪ್ರಾರಂಭಿಸಿದರು. ಅದನ್ನ ತೋರಿಸಿಕೊಟ್ಟಿದ್ದು ವಿದ್ಯುತ್. ಇಂದು ಕತ್ತಲಾಗಿ ಬೆಳಕಾಗಿ ಹೊರಹೊಮ್ಮಿದೆ. ಆ- ಆಗಮಿಸಿರುವ ಎಲ್ಲ ಅಭ್ಯಾಗತರ ಅಮೃತ ಹಸ್ತದೊಂದಿಗೆ ದೀಪ ಬೆಳಗಿಸುವುದರೊಂದಿಗೆ ಮೂವತ್ಮೂರನೇ ವರ್ಷದ ಈ ವಿದ್ಯಾರ್ಥಿ ಸಹಾಯಧನ ವಿತರಣೆ, ಸಾಧಕರಿಗೆ ಸನ್ಮಾನ ಕಾರ್ಯಕ್ರಮವು ಅತ್ಯಂತ ಸಾಂಗವಾಗಿ ನೆರವೇರುವಂತೆ ದೀಪವನ್ನ ಬೆಳಗಿಸಿಕೊಂಡಿದ್ದೇವೆ.
Good morning, everybody. Uh, thank you for coming. And my father would have been very proud to see everybody here today. But uh, education is the foundation of every city, every village, and everybody. And it's great to see everybody striving for education, especially women. And I urge all of you all work hard, and education is the shortcut for success. Please continue with the hard work. Thank you.
Shri Ashok ಇವರು ದಿವಂಗತ ಮೋನಪ್ಪ ಪೂಜಾರಿ ಮತ್ತು ಕಮಲ ದಂಪತಿಯ ಮಗನಾಗಿ ದಕ್ಷಿಣ ಕನ್ನಡ ಜಿಲ್ಲೆ ಪುತ್ತೂರು ತಾಲೂಕು ಕೃಷ್ಣನಗರ ಬಡವು ಇಲ್ಲಿ ಜನಿಸಿದರು. ಸುದ್ದಿ ಬಿಡುಗಡೆ ಪುತ್ತೂರು, ಪ್ರಜಾ ಟಿವಿ ಉಡುಪಿ ಜಿಲ್ಲಾ ವರದಿಗಾರರಾಗಿ, ಪ್ರಸ್ತುತ ಟಿವಿ ನೈನ್ ಕನ್ನಡ ಸುದ್ದಿ ವಾಹಿನಿಯಲ್ಲಿ ದಕ್ಷಿಣ ಕನ್ನಡ ಜಿಲ್ಲಾ ವರದಿಗಾರರಾಗಿ ಕರ್ತವ್ಯ ನಿರ್ವಹಿಸುತ್ತಿದ್ದಾರೆ. ಕುಂದಾಪುರ ಸಸಿಹಿತ್ಲು ಮನೆ ಕುಟುಂಬದಲ್ಲಿ ಕೋಡಿ ನಂದ್ಯಪ್ಪ ಪೂಜಾರಿ, ತಾಯಿ ಅಂತಮ್ಮ ಪೂಜಾರಿ ದಂಪತಿಗಳ ಪುತ್ರರಾಗಿ ಜನಿಸಿದರು. ಚಿತ್ರ ಕಲಾವಿದರಾಗಿರುವಂತಹ ಇವರು ವ್ಯಂಗ್ಯಚಿತ್ರ ಕಲಾವಿದರಾಗಿ ಗುರುತಿಸಿಕೊಂಡವರು.
ಶ್ರೀ ರಾಜೇಂದ್ರ ಪೂಜಾರಿ ಇವರು ಕುಂದಾಪುರ ತಾಲೂಕಿನ ಹೊಸಂಗಡಿ ಗ್ರಾಮದ ಬೆಚ್ಚಳಿಯಲ್ಲಿ ಶ್ರೀ ಭೋಜ ಪೂಜಾರಿ ಹಾಗೂ ಗುಲಾಬಿ ದಂಪತಿಯ ಮಗನಾಗಿ ಇಪ್ಪತ್ತೊಂದು ಐದು ಸಾವಿರದ ಒಂಬೈನೂರ ಎಂಬತ್ತೊಂದರಲ್ಲಿ ಜನಿಸಿದರು. ಕುಂದಾಪುರ ತಾಲೂಕು ಮಟ್ಟದ ಶ್ರೇಷ್ಠ ಕೃಷಿಕ ಪ್ರಶಸ್ತಿ, ವಿಜಯ ಕರ್ನಾಟಕ ಸೂಪರ್ ಸ್ಟಾರ್ ರೈತ ಪ್ರಶಸ್ತಿಯನ್ನ ಪಡೆದುಕೊಂಡಿದ್ದಾರೆ. ಹಲವಾರು ಕಾರ್ಯಕ್ರಮಗಳಲ್ಲಿ Shri Bhoja Poojary charitable trust registered Bechali ಎಂಬ ಸಂಸ್ಥೆಯನ್ನು ಸ್ಥಾಪಿಸಿ ಆ ಸಂಸ್ಥೆಯ ಮೂಲಕ ಕೃಷಿ, ಆರೋಗ್ಯ, ಶಿಕ್ಷಣಕ್ಕೆ ಸಂಬಂಧಿಸಿದಂತೆ ಹಲವಾರು ಕಾರ್ಯಕ್ರಮಗಳನ್ನು ಮಾಡಿಕೊಂಡು ಬರುತ್ತಿದ್ದಾರೆ. ಉಡುಪಿ ಜಿಲ್ಲಾ ರಾಜ್ಯೋತ್ಸವ ಪ್ರಶಸ್ತಿ ಇವರ ಟ್ರಸ್ಟ್ಗೆ ಲಭಿಸಿರುತ್ತದೆ. ಮೂವತ್ಮೂರನೇ ಬಿಡುವಿನ ವೇಳೆಯಲ್ಲಿ ಚಿತ್ರಕಲೆ ಮತ್ತು ಸಾಹಿತ್ಯದ ಅಭಿರುಚಿಯನ್ನ ಬೆಳೆಸಿಕೊಂಡು ಹೋಗುತ್ತಿದ್ದೀರಿ. ನಿಮ್ಮ ಕುಂಚದಲ್ಲಿ ಅರಳಿದ ಚಿತ್ರಗಳು ನಾಡಿನ ಹಲವಾರು ಪತ್ರಿಕೆಗಳಲ್ಲಿ ಪ್ರಕಟವಾಗಿದೆ. ಶ್ರೀ ಕೋಟಿ ಪೂಜಾರಿ ಇವರು ಬ್ರಹ್ಮ ಬೈದರ್ಕಳ ಗರಡಿ ಕೊಳಕೆಬೈಲು ಇದರ ಅರ್ಚಕರಾದ ಶ್ರೀ ಪಂಜು ಪೂಜಾರಿ ಮತ್ತು ಶ್ರೀಮತಿ ಗಿರಿಜಾ ಪೂಜಾರ್ತಿಯವರ ಮೂರನೇ ಪುತ್ರರಾಗಿ ಸಾವಿರದ ಒಂಬೈನೂರ ಐವತ್ತರಲ್ಲಿ ಜನಿಸಿದರು. ಎಷ್ಟೋ ಬಡ ಜನರ ಕುಟುಂಬಕ್ಕೆ ನೆರವಾದ ತಾವು ತಮಗೇ ಸ್ವಂತ ಜಾಗವಿಲ್ಲದಿದ್ದರೂ ತಮಗಾಗಲಿ ಅಥವಾ ತಮ್ಮ ಕುಟುಂಬಕ್ಕಾಗಲಿ ಯಾವುದೇ ರೀತಿಯ ನಿವೇಶನ ಮಾಡಿಕೊಂಡವರಲ್ಲ. ಡಾಕ್ಟರ್ ಗಾಯತ್ರಿ ಪಿಟಿ ಇವರು ಶ್ರೀ ಜನಾರ್ದನ್ ಪೂಜಾರಿ ಮತ್ತು ಶ್ರೀಮತಿ ಶಾರದಾ ದಂಪತಿಯ ಮಗಳಾಗಿ ಹೆಮ್ಮಾಡಿಯ ಸಂತೋಷ ನಗರದಲ್ಲಿ ಜನಿಸಿದರು. ಜಿಎಸ್ಎಸ್ ಮೆಡಿಕಲ್ ಕಾಲೇಜು ಮೈಸೂರು ಹಾಗೂ ಕೆಇಎಲ್ ಬೆಳಗಾವಿಯಲ್ಲಿ ಎಂಡಿ ಪದವಿಯನ್ನ ಮಾಡಿ ಪ್ರಸ್ತುತ ದಯಾನಂದ್ ಸಾಗರ್ ಯೂನಿವರ್ಸಿಟಿ ಬೆಂಗಳೂರಿನಲ್ಲಿ ಅಸಿಸ್ಟೆಂಟ್ ಪ್ರೊಫೆಸರ್ ಆಗಿ ಕಾರ್ಯನಿರ್ವಹಿಸುತ್ತಾ ಪಿಎಚ್ಡಿ ಅಭ್ಯಾಸ ಮಾಡುತ್ತಾ ಇದ್ದಾರೆ. ಕ್ಯಾನ್ಸರ್ ರೋಗಿಗಳ ಶುಶ್ರೂಷೆಯ ಓಸ್ಟಮಿ ಕೇರ್ ಮೂರು ತಿಂಗಳ ವಿಶೇಷ ತರಬೇತಿ ಪಡೆದವರು. ಈಗ ನಾರಾಯಣ ನೇತ್ರಾಲಯ ಬೆಂಗಳೂರಿನ ಸ್ಟಾಫ್ ನರ್ಸ್ ಆಗಿ ಆಯ್ಕೆಯಾಗಿ ಪಾರ್ವತಿ ಮಹಾಬಲ ಕಣ್ಣಿನ ಆಸ್ಪತ್ರೆ ಮುದ್ದು ಮನೆಯಲ್ಲಿ ಕರ್ತವ್ಯ ನಿರ್ವಹಿಸುತ್ತಿದ್ದಾರೆ.
ಇಂಟರ್ಮೀಡಿಯೇಟ್ನಲ್ಲಿ ಇಪ್ಪತ್ತೊಂಬತ್ತನೇ ರ್ಯಾಂಕ್ ಅನ್ನ ಪಡೆದಿರುತ್ತಾರೆ. ಪ್ರಸ್ತುತ ಸಿಎ ಅಂತಿಮ ಪರೀಕ್ಷೆಯಲ್ಲಿ ಉತ್ತೀರ್ಣರಾಗಿ ಸಾಧನೆಯನ್ನ ಮಾಡಿರುತ್ತಾರೆ. ಶಾನುಭೋಗ್ ಹೆಗಡೆ ಅಂಡ್ ಅಸೋಸಿಯೇಟ್ ಲೆಕ್ಕ ಪರಿಶೋಧಕರ ಸಂಸ್ಥೆ ಕುಂದಾಪುರದಲ್ಲಿ ಆರ್ಟಿಕಲ್ಶಿಪ್ ಮಾಡುತ್ತಿದ್ದಾರೆ. ಐನೂರ ತೊಂಬತ್ತ ಐದು ಅಂಕಗಳನ್ನು ಪಡೆದು ಸಾಧನೆಯನ್ನ ಮಾಡಿದ್ದಾರೆ. ತೊಂಬತ್ತೊಂಬತ್ತು ಬಿಂದು ಒಂದು ಏಳು ಶೇಕಡ. ಸಿಂಚನ ಎನ್ ಪೂಜಾರಿ ಆರ್ನೂರ ಇಪ್ಪತ್ತೈದರಲ್ಲಿ ಆರ್ನೂರ ಹದಿನೆಂಟು, ತೊಂಬತ್ತೆಂಟು ಬಿಂದು ಎಂಟು ಎಂಟು ಶೇಕಡ ಅಂಕವನ್ನ ಪಡೆದವರು. ಸಾಧನೆಗೆ ಯಾವುದು ಅಡ್ಡಿ ಇಲ್ಲ, ಸಾಧಿಸುವ ಮನಸ್ಸು ಬೇಕೇ ಅಷ್ಟೇ. ಮುಂದಿನ ಸಾಲಿನಲ್ಲಿ ನಾವು ನಿರೀಕ್ಷಿಸ್ತಾ ಇದ್ದೇವೆ ವಿದ್ಯಾರ್ಥಿಗಳೇ, ಆರ್ನೂರ ಇಪ್ಪತ್ತೈದರಲ್ಲಿ ಆರ್ನೂರ ಇಪ್ಪತ್ತೈದು ಅಂಕವನ್ನ ತನ್ನದಾಗಿಸಿಕೊಳ್ಳುವವರನ್ನ. ಕಾರಣ ನಮ್ಮ ಸಮಾಜ ಹೆಮ್ಮೆ ಪಡುತ್ತಿದೆ ನಿಮ್ಮೆಲ್ಲರ ಸಾಧನೆಗೆ.
ವಿದ್ಯಾರ್ಥಿಗಳಿಗೆ ಸಹಾಯಧನವನ್ನು ವಿತರಿಸುವ ಮೂಲಕ ಅವರ ಕಲಿಕೆಗೆ ನೆರವಾಗುವಂತ ಒಂದು ಮಹಾನ್ ಕಾರ್ಯವನ್ನು ಮಾಡ್ತಿರ್ತಕ್ಕಂತ ಮತ್ತು ಸಾಧಕರನ್ನು ಅವರ ಮುಂಭಾಗದಲ್ಲಿ ಗುರುತಿಸಿ ಮುಂದಿನ ದಿನಗಳಲ್ಲಿ ಅವರೂ ಕೂಡ ಇಂಥದೇ ರೀತಿಯಾದಂತಹ ಸಾಧನೆಯನ್ನು ಮಾಡಬೇಕು ಎನ್ನುವಂತ ನಿಟ್ಟಿನಲ್ಲಿ ಅವರಿಗೆ ಒಂದು ಅವರ ಮನಸ್ಸಿನಲ್ಲಿ ಮತ್ತು ಅವರಿಗೊಂದು ಆತ್ಮವಿಶ್ವಾಸವನ್ನು ಇನ್ನಷ್ಟು ಹೆಚ್ಚು ಮಾಡುವಲ್ಲಿ ಅತ್ಯಂತ ಪ್ರಾಮಾಣಿಕವಾಗಿ ಕೆಲಸವನ್ನು ಮಾಡ್ತಿರ್ತಕ್ಕಂಥ ಬಿಲ್ಲವ ಸಂಘ ಕುಂದಾಪುರ ಹಾಗೂ ಈ ಒಂದು ಏನು ನಾರಾಯಣಗುರು ಶೈಕ್ಷಣಿಕ ಮತ್ತು ಸಾಂಸ್ಕೃತಿಕ ದತ್ತಿ ಸಂಸ್ಥೆ, ಈ ಎರಡೂ ಸಂಘ ಸಂಘಕ್ಕೂ ಕೂಡ ನಾನು ಮೊದಲನೇದಾಗಿ ಧನ್ಯವಾದವನ್ನು ಅರ್ಪಿಸ್ತಾ ಇದ್ದೇನೆ. ವಿದ್ಯಾರ್ಥಿ ಜೀವನ ಎನ್ನುವಂಥದ್ದು ಅತ್ಯಂತ ಮಹತ್ವದಾದಂತ ಒಂದು ಘಟ್ಟ. ಒಬ್ಬ ವಿದ್ಯಾರ್ಥಿ ಮುಂದಿನ ಭವಿಷ್ಯದಲ್ಲಿ ಆತ ಏನು ಸಾಧನೆಯನ್ನು ಮಾಡಬೇಕು ಮತ್ತು ಸಮಾಜಕ್ಕೆ ಆತನಿಂದ ಏನು ಕೊಡುಗೆ ಸಿಗುತ್ತೆ ಎನ್ನುವಂಥದ್ದು ಆತನ ವಿದ್ಯಾರ್ಥಿ ಜೀವನದಲ್ಲೇ ಒಂದು ನಿಶ್ಚಯ ಆಗಿರುತ್ತೆ. ಆ ವಿದ್ಯಾರ್ಥಿಗಳು ಆ, ಗಮನಿಸಬೇಕು, ತಂದೆ ತಾಯಿಗಳು ಕಷ್ಟಪಟ್ಟು ಆ, ತಮ್ಮನ್ನು ಓದಿಸಿರ್ತಾರೆ.
ನನಗೀಗ ಐವತ್ತೈದು ವರ್ಷ ಕಳೆದೋಗಿದೆ. ರಾಜಕೀಯ ಅವಕಾಶ ಸಿಕ್ಕಿದ್ರೂ ಅಷ್ಟೇ, ಸಿಕ್ಕದೇ ಇದ್ರೂ ಪರವಾಗಿಲ್ಲ. ನನಗೆ ಗೌರವ ಕೊಟ್ಟ ಸಮಾಜಕ್ಕೆ ನನ್ನಿಂದ ಯಾವತ್ತೂ ಸಮಾಜ ತೊಂದರೆ ಆಗಲಿಕ್ಕೆ ನಾನು ಬಿಡೋದಿಲ್ಲ ಅನ್ನೋದು. ಮೊನ್ನೆ ದಿವಸ ನನ್ನ ಸ್ನೇಹಿತರೆಲ್ಲ ಸೇರಿ ಒಂದು ಸಣ್ಣ ಸನ್ಮಾನ ಕಾರ್ಯಕ್ರಮವನ್ನು ಇಟ್ಟಿದ್ರು. ಆವಾಗಲೇ ಗೊತ್ತಾಯಿತು ನನಗೆ, ಜನ ಸೇವೆ ಮಾಡಿದರೆ ಹಣ ಇಲ್ಲಿದ್ರೂ ಸಮೇತ ಜನ ಪ್ರೀತಿ ಮಾಡ್ತಾರೆ ಅನ್ನೋದು ಗೊತ್ತಾಯಿತು. ಅಷ್ಟೊಂದು ಪ್ರೀತಿಯಿಂದ ಎಲ್ಲ ಸಮುದಾಯದವರು ಬಂದಿದ್ದಾರೆ. ಈ ಸಂದರ್ಭದಲ್ಲಿಯೂ ಸಮೇತ ಅವರಿಗೆಲ್ಲರಿಗೂ ಸಹ ಅಭಿನಂದನೆಯನ್ನ ಸಲ್ಲಿಸ್ತಾ ಇದ್ದೀನಿ. ಸುಮಾರು ಚಿಂತನೆಗಳಿದಾವೆ. ಆ ಚಿಂತನೆಗಳು ಕಾರ್ಯರೂಪಕ್ಕೆ ಬರಲಿಕ್ಕೆ ಆರ್ಥಿಕವಾದ ಸಂಪನ್ಮೂಲ ಬೇಕು. ಆರ್ಥಿಕ ಸಂಪನ್ಮೂಲಗಳು ಬರಬೇಕಾದ್ರೆ ನಮ್ಮ ಸಮಾಜದಲ್ಲಿರ್ತಕ್ಕಂಥ ಉದ್ಯಮಿಗಳನ್ನ ನಾವು ಹುಡುಕಬೇಕಾಗತ್ತೆ. ಅದರಂತೆ ಕೆಲವರನ್ನು ನಾವು ಅಪ್ರೋಚ್ ಮಾಡಿದ್ದೀವಿ. ಸುರೇಶ್ ಎಸ್ ಪೂಜಾರಿ ಅವರ ನೇತೃತ್ವದಲ್ಲಿ ಹೆಮ್ಮಾಡಿಯಲ್ಲಿ ತೆಗೆದುಕೊಂಡ ಜಾಗ ಇದೆ. ಈಗಾಗಲೇ ಅದು ಅಲ್ಲಿ ಏನಾದರೂ ನಮ್ಮ ವಿದ್ಯಾರ್ಥಿಗಳಿಗೆ ಉಪಯೋಗವಾಗತಕ್ಕಂಥ ಕೆಲಸವನ್ನ ಮಾಡಬೇಕು. ಎಲ್ಲ ಕಾರ್ಯಕ್ರಮಗಳು ನಡಿಬೇಕಾದ್ರೆ ಆರ್ಥಿಕ ಸಂಪನ್ಮೂಲದ ಕೊರತೆ ಕಾಣುತ್ತೆ. ನಾವೇನಂತ ಹೇಳಿದ್ರೆ, ಧೀರಜ್ ಸರ್ ಹೇಳ್ದಂಗೆ ಪ್ರತಿ ಸರ್ತಿ ನಾವು ಯಾರು ಕೇಳ ಯಾರು ಕೊಡ್ತಾರೆ ಅವ್ರ ಹತ್ರ ಪದೇ ಪದೇ ಹೋಗಿ ಕೇಳ್ತಾ ಇರ್ತೀವಿ, ಸರ್ ಏನಾದರೂ ಸಹಾಯ ಮಾಡಿ ಅಂತೇಳಿ. ಸರಿ, ಸಂತೋಷದಿಂದ ಕೊಡ್ತಾರೆ, ಆದ್ರೆ ನಮಗೂ ಸಮೇತ ಮುಜುಗರ ಆಗುತ್ತೆ. ಕೇಳ್ದವ್ರ ಹತ್ರ ಹೋಗಿ ಪದೇ ಪದೇ ಕೇಳಿದಾಗ ಏನೋ ಅದು ಆ ಹೋದವರಿಗೆ ಮಾತ್ರ ಗೊತ್ತಿರುತ್ತೆ ಆ ಕಷ್ಟ. ಆದ್ದರಿಂದ ಮುಂಬರುವ ದಿನಗಳಲ್ಲಿ ತಾವೆಲ್ಲ ಹೆಚ್ಚಿನ ಸಂಖ್ಯೆಯಲ್ಲಿ, ನನಗೆ ನಿಜವಾಗ್ಲೂ ಖುಷಿ ಅನ್ನಿಸ್ತಾ ಇದೆ. ನಾವು ಇನ್ನೂರು ಜನ ವಿದ್ಯಾರ್ಥಿಗಳಿಗೆ, ಇನ್ನೂರ ಇಪ್ಪತ್ತೈದು ಜನ ವಿದ್ಯಾರ್ಥಿಗಳಿದ್ದೀರಿ. ಇಷ್ಟೊಂದು ಜನ ಈ ಸಮಾಜದ ಬಗ್ಗೆ, ಈ ಸಂಸ್ಥೆ ಬಗ್ಗೆ ಪ್ರೀತಿ ವಿಶ್ವಾಸ ಇಟ್ಟು ಬಂದಿದ್ರಲ್ಲ, ಸಾಕು. ಸಮಾಜ ಇದೆ, ಬದಲಾವಣೆ ಅಂದ್ರೆ ಇದೇ. ಆ ಪ್ರೀತಿ, ನಂಬಿಕೆ, ವಿಶ್ವಾಸ ಇದೆಯಲ್ಲ, ಅದಕ್ಕಿಂತ ಮುಂದೆ ಹಣಕಾಸು ಮುಖ್ಯ ಅಲ್ಲ. ಈ ಸಂಸ್ಥೆಯನ್ನ ಇನ್ನಷ್ಟು ಬೆಳೆಸಬೇಕು. ಹಳ್ಳಿ ಭಾಗದಲ್ಲಿರ್ತಕ್ಕಂಥ ಕಷ್ಟದಲ್ಲಿರತಕ್ಕಂಥ ಪ್ರತಿಭಾವಂತರನ್ನ ಗುರುತಿಸಬೇಕು. ಆವಾಗ ಮಾತ್ರ ಈ ಸಮಾಜದ ಹಿರಿಯರ ಕಟ್ಟಿದ ಈ ಸಂಸ್ಥೆಗೆ ಒಂದು ಹೆಮ್ಮೆ. ಸುಮಾರು ಎಪ್ಪತ್ತೈದು ವರ್ಷಗಳ ಕಾಲ ಈ ಸಂಸ್ಥೆಯನ್ನ ಅದೆಷ್ಟು ಜನ ಅಧ್ಯಕ್ಷರುಗಳು ಪ್ರೀತಿ ವಿಶ್ವಾಸದಿಂದ ನಡೆಸ್ಕೊಂಡು ಹೋಗಿದ್ದಾರೆ. ಆ ಹಣ ಇಲ್ಲದ ಕಾಲದಲ್ಲಿ ನಮ್ಮ ಇದ್ದಾರೆ, ಕೋಡಿ ಶಂಕರಣ್ಣವರಿದ್ದಾರೆ, ಮುಡೂರು ಮಾಷ್ ಇದ್ದಾರೆ, ಆನಂದ್ ಮಾಷ್ ಇವರೆಲ್ಲ ಇದ್ದಾರೆ. ಇವತ್ತಿನ ಕಾಲಘಟ್ಟನೆ ಬೇರೆ, ಅವತ್ತಿನ ದಿನಮಾನಗಳೇ ಬೇರೆ. ಅಂತ ಕಷ್ಟ ಕಾಲದಲ್ಲಿ ಈ ಸಂಸ್ಥೆಯನ್ನ ಇಲ್ಲಿವರೆಗೂ ಪ್ರೀತಿ ವಿಶ್ವಾಸದಿಂದ ನಮ್ಮ ಹಿರಿಯರು ಉಳಿಸ್ಕೊ ಬಂದಿದ್ದಾರೆ. ಈ ಸಂದರ್ಭದಲ್ಲಿ ನಾವೆಲ್ಲ ಕಟ್ಟಿ ಬೆಳೆಸಿದ ಹಿರಿಯರಿಗೆ ಒಂದು ಜೋರಾದ ಚಪ್ಪಾಳೆಯನ್ನ ತಟ್ಟಬೇಕು ಅಂತೇಳಿ ನಿಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೇನೆ. ಪ್ರೀತಿಯ ವಿದ್ಯಾರ್ಥಿಗಳೇ, ನಿಮ್ಮಿಂದ ಏನನ್ನೂ ನಾವು ಬಯಸುವುದಿಲ್ಲ.
ಹಿರಿಯರು ಕಟ್ಟಿ ಬೆಳೆಸದ ಈ ಸಂಸ್ಥೆ ಬಗ್ಗೆ ನೀವು ಗೌರವವನ್ನು ಇಟ್ಕೊಳ್ಳಿ. ಆ ಕಾಲಘಟ್ಟ ಬದಲಾವಣೆ ಆದಾಗ ಮಾತ್ರ ಈ ಎರಡು ಮೂರು ಜಿಲ್ಲೆಯಲ್ಲಿ ಅಲ್ಲಿಯೂ ಸಮೇತ ಬದಲಾವಣೆ ಆಗತ್ತೆ. ಕುಂದಾಪುರ ಬಿಲ್ಲವ ಸಮಾಜ ಸೇವಾ ಸಂಘ ನಿಮ್ಮ ಜೊತೆ ಖಂಡಿತ ಇರತ್ತೆ ಅಂತ ಹೇಳಿ ಈ ಸಂದರ್ಭದಲ್ಲಿ ಇಷ್ಟೊಂದು ದೊಡ್ಡ ಸಂಖ್ಯೆಯಲ್ಲಿ ಬಂದು ಈ ವಿದ್ಯಾರ್ಥಿ ವೇತನ ಮತ್ತು ಸಾಧಕರ ಸನ್ಮಾನ ಕಾರ್ಯಕ್ರಮದಲ್ಲಿ ಭಾಗವಹಿಸಿದಿರಿ. ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ಸೇವೆ ಮಾಡುವ ಪ್ರಯತ್ನವನ್ನು ಪಡ್ತೀನಿ. ಈ ನಾಲ್ಕು ವರ್ಷ ಪ್ರೀತಿಯಿಂದ ಅವಕಾಶವನ್ನು ಕೊಟ್ಟಿದ್ದೀರಿ. ಮುಂದಿನ ದಿನ ಯಾರೇ ಅಧ್ಯಕ್ಷರಾದರೂ ಸಮೇತ ನಿಮ್ಮ ಈ ಸಮಾಜದ ಸೇವೆ ಖಂಡಿತ ಇದೇ ರೀತಿ ಮುಂದುವರುತ್ತೆ ಅಂತ ಹೇಳಿ ತಮಗೆಲ್ಲರಿಗೂ ಮತ್ತೊಮ್ಮೆ ಶ್ರೀ ದೇವರು ಆರೋಗ್ಯ, ಐಶ್ವರ್ಯ, ಸಂಪತ್ತನ್ನ ದಯಪಾಲಿಸಲಿ, ವಿದ್ಯಾರ್ಥಿಗಳಿಗೆ ಸಮಾಜದ ಬಗ್ಗೆ ಮತ್ತಷ್ಟು ಪ್ರೀತಿ ಬರಲಿ ಅಂತ ಹಾರೈಸಿ ಅವಕಾಶಕ್ಕಾಗಿ ವಂದಿಸಿ ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಗುರುದೇವ್.